ಲೋ ಬಿಮಲು, ಹ್ಞೂ ಎಕ್ಸಾಮ್ ಆಯ್ತಪ್ಪ?
ಹ್ಞೂ ಆಯಿತು.
ಹೆಂಗೆ ಬರ್ದಿದ್ದಿ? ಸುಮಾರು ಪಾಸ್ ಕಿಸ ಅದೆಯಾ?
ಪಾಸ್ ಅದಿಯಾ? ಇದೆ ನಮ್ಮ ಹಿಂಗಂತ ಇದ್ದೀ, ನಂದೇ ಎಷ್ಟು ನಂಬರು?
ಹಾಂ, ಎಷ್ಟು ನಂಬರು? ಆಲೆ ಹೇಳ್ಬಿಟ್ರ ಆಲೆ ಹೇಳ್ಬಿಟ್ರಲ್ಲ.
ಏ ಗೊತ್ತಾಯ್ಕಿಲ್ವಾ, ಒಂದು ಕ್ವಶನ್ ಬಿಟ್ಟಿಲ್ಲ, ಎಲ್ಲ ನನಗೆ ಬರ್ದಾಕ್ಬಿಟ್ಟಿನಿ. ಆದ್ದರಿಂದ ನನಗೆ ಗೊತ್ತಾಯ್ತು, ಲೆಕ್ಕ ಹಾಕೊಂಡೆ ಇಷ್ಟಿಷ್ಟು ಮಾರ್ಕ್ಸ್ ಬಂದದೆ ಅಂದ್ಬಿಟ್ಟು. ಕಾಲೇಜ್ಗೆ ನಂದೇ ಜಾಸ್ತಿ ಬರ್ಬೋದು ಅನ್ಕೋತೀನಿ ನಾನು.
ನನಗೆ ಗೊತ್ತು ಕಲ, ನನಗೆ ಗೊತ್ತು ನಿಂದೇ ನಂಬರ್ ಎಷ್ಟು ಬರೋದು ಅನ್ನೋದು ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ ನನ್ನ ಮಗ. ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಿಜವಾಗ್ಲೂ ನಿನ್ನ ಪಾಸೇ ಆಯ್ಕಿಲ್ಲ ಅಂತ ಅನ್ಕೊಂಡವ್ರೆ ಮನೇಲಿ ಗೊತ್ತಾ. ನೀನು ಹೈಯೆಸ್ಟ್ ನಂಬರ್ ತೆಗೆದ್ಬಿಟ್ರೆ ಅವ್ರ ತಿಕ್ಕ ಮಕ್ಕಳ ಚಂದಾಗಿ ಉರ್ಸ್ಬಿಡ್ತೀನಿ ನಾನು. ಹೆಂಗೋ ನೀನು ಒಂಚೂರು ಪಾಸ್ ಒಂದು ಆಗ್ಬಿಟ್ರೆ ಸಾಕು ಕಲ ಮಗ, ನನಗೆ ಅಷ್ಟೇ ಇನ್ನೇನು ಬೇಡ. ಅಚ್ಚುಕಟ್ಟಾಗಿ ಒಂದು ಪಾಸ್ ಒಂದು ಆಗ್ಬಿಟ್ರೆ ನಿಜವಾಗ್ಲೂ ನೋಡ್ಕೊ, ನಾನೇ ಏನಾದ್ರು ನಿನ್ಗೆ ಗಿಫ್ಟ್ ಕೊಡಿಸ್ತೀನಿ.
ಹಾಂ ಸರಿ ಸರಿ ಆಯಿತು ಅಮ್ಮ. ನನಗೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಪಾರ್ಟಿ ಕೊಡಿಸ್ಬೇಕು, ಕಾಸು ಕೊಡು.
ಪಾರ್ಟಿ ಎಂತ ಪಾರ್ಟಿ ಕೊಡ್ಸಿಲ್ಲ?
ಎಷ್ಟು ನಂಬರ್ ಬರ್ತದೆ ಈಗ? ಫ್ರೆಂಡ್ಸ್ಗಳೆಲ್ಲ ಆಲಯ ನೀನೇ ಪಾಸ್ ಆಗೋದಕ್ಕತ್ತೆ, ಜಾಸ್ತಿ ನಂಬರ್ ತೆಗೆದಕ್ಕತ್ತೆ, ಪಾರ್ಟಿ ಕೊಡ್ಸ್ಲಾ ಕೊಡ್ಸ್ಲಾ ತಗೋತಾರೆ. ಅದಕ್ಕೆ ಕಣಮ್ಮ, ಇಲ್ಲಾಂದರೆ ಪ್ರಶ್ನೆಗೆ ಪ್ರಶ್ನೆ. ಅದಲ್ದನೆಯ ಮಾದೇವಪ್ಪಂದು ಆಫೀಸ್ ಇರೋದು, ಆಮೇಲೆ ಅಪ್ಪಂದು ಮೂರು ಅಂಗಡಿ ಇರೋವು, ದೊಡ್ಡ ದೊಡ್ಡ ಅಂಗಡಿ ಇವೆಲ್ಲ ಬಿಲ್ಡಪ್ ಕೊಟ್ಟಿನಿ, ಅದಕ್ಕೆ ಪಾರ್ಟಿ ಕೊಡಿಸು ಅಂತವ್ರೆ.
ಪಾರ್ಟಿ ಅಂದರೆ ಎಂತ ಪಾರ್ಟಿಲ್ಲ, ಎಣ್ಗಿನ ಕುಡಿಯೋದು ಪಟ ಪಟ್ಟಿ ಕಣ ಮಾಡಿದೆ.
ಹೌ ಸರಿ ಬಿಡು, ಹಂಗ ನಿನ್ನ ಮಗನ ಮೇಲೆ ನಿಂಗೆ ನಂಬಿಕೆನೇ ಇಲ್ಲ ಅಲ್ವಾ? ಹಂಗ ನಂಬಿಕೆ ಅನ್ನೋದೇ ಇಲ್ಲ ನಿನ್ನ ಮಗನ ಮೇಲೆ ನಿನಗೆ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಇದು ಮಾಡ್ತಿದ್ದೀಯ ಕತೆ.
ಅಯ್ಯೋ ನಂಬಿಕೆ ಅದಕ್ಕಲ್ಲ, ನಂಬಿಕೆ ಇರೋದಕ್ಕೆ ತಾನೆ ನಾನು ಎಷ್ಟು ಜನ ಕೇಳಿನಿ ಗೊತ್ತಾ? ನನ್ನ ಮಗನೇ ಎಷ್ಟು ನಂಬರ್ ತೆಗೆಯೋದು ಅಂತ ನೀನು ಕೇಳ್ದಂಗೆ ಹೇಳ್ದೆ ಗೊತ್ತಾ. ನಾನು ನೀನು ಕೇಳ್ದಂಗೆ ಹೇಳಿನಿ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ ನಿನ್ನ ಮೇಲೆ ಎಷ್ಟು ನಂಬಿಕೆ ಇದೆ ನನಗೆ ಅಂದ್ಬಿಟ್ಟು. ನೀನು ಕೇಳ್ದವ್ರು ಸಿಕ್ಕಿಲ್ಲ ನಾನು ನಿನ್ನೇನು ಅಂತ ನನಗೆ ಗೊತ್ತಿರಲಿಲ್ಲ ಮಗ. ಅದಕ್ಕೆ ನಾನು ಎಲ್ಲರೂ ಕೊಟ್ಟು ಹೇಳಿನಿ ನಾನು, ನನ್ನ ಮಗ ಹಿಂಗೆ ತೆಗ್ದವನೇ ಹಂಗೆ ಹಿಂಗೆ ಅಂತವ ಎಲ್ಲನೂ. ಅದಕ್ಕೆ ಸರಿ ಅಂದ್ಬಿಟ್ಟು ಎಲ್ಲರೂ ಖುಷಿ ಪಟ್ಟವ್ರೆ. ನೀನುವೇ ಆಮೇಲೆ ಎಲ್ಲ ಖುಷಿ ಪಟ್ಟವ್ರೆ, ನಮ್ಮ ಕಡೆಯವ್ರು ಖುಷಿ ಪಟ್ಟವ್ರೆ. ಆದರೆ ನಮ್ಮ ಚಿಕ್ಕಪ್ಪನ ಮಕ್ಳಿಗೆಲ್ಲ ಫೋನ್ ಮಾಡಿದ್ದೆ. ಆದರೆ ಇವರು ನಿಮ್ಮನೆ ನಿಮ್ಮ ಅಜ್ಜಿ ಆಗಲಿ ಯಾರಾಗಲಿ ಪರೀಕ್ಷೆ ಸುದ್ದಿ ಎತ್ತಿದಾರ ನೋಡು, ಎಲ್ಲರೂ ಹೊಟ್ಟೆ ಕಲ ಕರ್ಬುಲ್ರು. ಅವರೇ ಬದುಕಬೇಕು, ಅವರೇ ಚೆನ್ನಾಗಿರ್ಬೇಕು. ನಿಮ್ಮ ಅಜ್ಜಿಗಂತೂ ಮಗನ ಮಕ್ಕಳು ಮಗಳು ಮಕ್ಕಳು ಬಿಟ್ರೆ ಇನ್ನು ಯಾರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ. ನೀನು ಮಗ ಚೆಂದಾಗಿ ಓದಬೇಕು, ಚೆಂದಾಗಿ ಓದಿ ಎಲ್ಲರ್ಕಿಂತವ ನೀನು ಚೆನ್ನಾಗಿ ದುಡ್ಡು ಕಾಸನ್ನು ಸಂಪಾದನೆ ಮಾಡ್ಕೊಂಡು ರಾಜ್ನಂಗಿರು ನೀನು, ಆಯ್ತಾ?
ಸರಿ ಆಯ್ತೀವಿ, ಕುಡೀಲಿ ಕಾಸ.
ಇದೊಳ್ಳೆ ಕಾಸು ಕಾಸು ಅಂತ ಇಟ್ಕೊಬಿಡ್ತಾನೆ ಇರ್ಲ, ಕಾಸಲ್ಲಿರೋದು ಅಪ್ಪನ ಇಸ್ಕೊಟ್ಟನು. ನಾನು ತವಿ ಮಡಿಕೊಂಡು ಕೂತಿದ್ದಾನೆ ಕೆಲ್ಸಕ್ಕೆ ಹೋದ ನಾನು ನನ್ನ ಒಳಗೆ ಕೇಳ್ತಿಲ್ಲ, ಜೀವ ತೆಗಿತಿದ್ದಿಲ್ಲ. ನನ್ನ ತವಿಲಿರೋದ್ಲ ಕಾಸು ಬರೀ ಸುಮ್ಕೆ ನಿಮ್ಮ ಅಪ್ಪ ಇಸ್ಕೊಟ್ಟನು.
ಅಪ್ಪನ ತವಿಸ್ಕೊಳ್ಳೋ ತಲೆ ಕೆಟ್ಟದ ಹೋಗು, ಬರೀ ನಿಮ್ದು ಇದೆ ಒಂದೊತ್ತಾಗೆ. ನೀನು ಹೊಸಿ ದುಡ್ಡು ಕಾಸು ಇಸ್ಕೊಂಡ್ ಮಡಿಕೋಬೇಕಲ್ವಮ್ಮ ಅಪ್ಪನ ಕೈಲಿ? ಯಾವತ್ತು ನೋಡು ಅಪ್ಪನ ಮುಂದಕ್ಕೆ ಹೋಗೋಕೆ ಬಿಕ್ಸೆ ಬಿಡ್ಬೇಕಾ ನಾನು? ಅಲ್ಲಿ ಹೋದ್ರಲ್ಲಿ ಬೇರೆ ತಲೆ ತಿಂತದೆ. ನಾವು ನೆಮ್ಮದಿಯಾಗಿ ನಂಬರ್ ತೆಗ್ದಾಗ್ಲೂ ಒಂದು ಪಾರ್ಟಿ ಕೊಡ್ಸಂಗಿಲ್ಲ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲವ. ಎಲ್ಲರೂ ಎಷ್ಟು ಥರ ಯಾವ ಥರ ಸಣ್ಣ ಪುಟ್ಟಕ್ಕೆಲ್ಲ ಪಾರ್ಟಿ ಕೊಡಿಸ್ತಾರೆ ಗೊತ್ತಾ? ಹಿಂಗೆ ಅಚ್ಚುಕಟ್ಟಾಗಿ ನಂಬರ್ ತೆಗ್ದೀನಿ ಅಂತ ಬೇರೆಯವರಾಗಿರೋ ಅದು ಎಷ್ಟು ಸೆಲೆಬ್ರೇಷನ್ ಮಾಡೋರು. ನಮ್ಮನೆ ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ.
ಜಟ್ ಬರ್ಲಿ ಸುಮ್ಕಿರ್ಲ, ನಾನು ನ್ಯೂಸ್ ಪೇಪರ್ಗೆ ಹಾಕ್ಸ್ಬಿಡ್ತೀನಿ ಕತೆ. ಹೋದ್ರೋಯ್ತ ದುಡ್ಡು ದುಡ್ಡು ಮಕ್ಕ ನೋಡಕ್ಕಿಲ್ಲ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ ನೋಡು. ಅಪ್ಪನಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ಹೋಗಿ ಇಸ್ಕೋಗು ದುಡ್ಡ ನೀನು.
ನನಗೆ ಅಂತ ಹೇಳ್ಬೇಡ ಕಣಮ್ಮ, ನನಗೆ ಅಂತ ಹೇಳ್ಬೇಡ. ಆಮೇಲೆ ಅಪ್ಪ ಒಂಥರ ಕೋಪ ಮಾಡ್ಕೊಳ್ಳೋದು ಜಾಸ್ತಿ. ನನಗೆ ಬೇಡ ನಿನಗೆ ಅಂತ ಹೇಳ್ಬಿಟ್ಟು ಇಸ್ಕೋಬೇಕಾರೆ.
ಸರಿ ಆಯಿತು ಹೋಗು, ನನಗೆ ಅಂತಾನೆ ಹೇಳ್ತೀನಿ.
ನಿನಗೆ ಅಂತಲೇ ಹೇಳ್ಕೊಂಡು ಇಸ್ಕಮ್ಮ, ಸುಮ್ಮನೆ ಅಂತ ತಲೆ ತಿಂತದೆ.
ಸರಿ ಹೋಗು, ನನಗೆ ಅಂತಾನೆ ಹೇಳ್ತೀನಿ. ನನಗೆ ಅಂತ ಹೇಳ್ಬಿಟ್ಟು ಇಸ್ಕೊತೀನಿ ಹೋಗು. ನನಗೆ ಗೊತ್ತಿಲ್ವಾ ನಿಮ್ಮ ಅಪ್ಪನ ಬುದ್ಧಿ? ನಿಮ್ಮ ಅಪ್ಪನಿಗೆ ಹೇಳಕ್ಲಕತ್ತ ಹೋಗು, ನಾನು ಫೋನ್ ಮಾಡಿ ಹೇಳ್ತೀನಿ.
ಹೋಗ್ಬಿಟ್ಟು ನಾನು ಬಿಕ್ಸೆ ಬೇಡ್ಕೊಂಡು ನಿಂತ್ಕೊಳಕ್ಕಾಗಿಲ್ಲ. ಫೋನ್ ಮಾಡಮ್ಮ, ತಗೊಬರ್ಲಿ ಮನೆಗೆ. ನೋಡೋದು ಏನಂದದು ಸುಮ್ಮನೆ ನನಗೆ ಅಲ್ಲಿ ಅವಮಾನ ಮಾಡ್ತದೆ. ಹಂಗೆ ಹಿಂಗೆ ಅನ್ಕೊಂಡು ಸುಮ್ಮನೆ ಏನೇನೋ ಮಕ್ಳಿಗೇನೋ ಒಳ್ಳೇದಾಗಲಿ ಅಂತ ಬಯಸ್ಬಿಟ್ಟದ.
ನಿನ್ನ ಗಂಡನ ಬುದ್ಧಿ ನೀನೇ ಒಪ್ಪಬೇಕು.
ಅಯ್ಯೋ ಇನ್ನೇನು ಮಾಡಿಯೇ, ನೀ ಒಂದು ಕೆಲಸ ಸೇರ್ಕೊಳಗಂಟ ಆಮೇಲೆ ಅವನ್ಯಾರು ಲೆಕ್ಕ ತಗೊಳಕ್ಕೆ ನಾನು ಏನು ಮಾಡಿಯಪ್ಪ ಈಗ ಮಾತಾಡಿದ್ರೆ ಬಂಡಿ ಎರಡು ಎಲ್ಲಿಗೆ ಹೋಗಿದ್ದೀಯೇ ಹೇಳು. ಈಗೇನಾದ್ರು ಇವನ್ನ ನಿಶ್ಚಯ ಮಾಡ್ಕೊಳ್ಳೋದೇನು ದೊಡ್ಡ ವಿಷಯ ಎಲ್ಲ ಮಾಡ್ಕೊಬಿಡ್ಬೋದು. ಆಮೇಲೆ ಯಾವ್ದಕ್ಕೂ ಇಲ್ದಂಗೆ ಆಯ್ತಾನೆ, ಏನಾದ್ರು ಮಾಡ್ಕೊಳ್ಳಿ ಅಂತ ಬಿಟ್ಟಾಕ್ತಾನೆ, ಆಮೇಲೆ ಏನು ಮಾಡೋದು?
ಓ ಏನಾರು ಮಾಡ್ಕೊ ಸುಮ್ಮನೆ, ನನ್ನ ತಲೆ ತಿನ್ಬೇಡ ನೀನು. ಫೋನ್ ಮಾಡಮ್ಮ ಹಂಗನ್ನಮ್ಮ.
ಸರಿ ಸರಿ ಆಯಿತು. ಹಲೋ
ಇಲ್ಲೇ
ರೀ, ಇದು ಊಟ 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 ಮಾಡಿದ್ರಾ?
ಹಾಂ.
ಮನೆಗೆ ಬರೋಕ್ಕಾಯ್ತಿತ್ತಿಲ್ವಾ? ನಾನು ನಿಮಗೆ ಇಷ್ಟ ಅಂದ್ಬಿಟ್ಟು ಬಜ್ಜಿ ಏನಾರು ಮಾಡಿದೆ ಕಣ್ರಿ.
ಬಜ್ಜಿಯ ಮತ್ತೆ ಇಲ್ಲಿ ಕೊಟ್ಟು ಕಳಿಸ್ನಿಲ್ಲ.
ಅಯ್ಯೋ ಬಜ್ಜಿಯ ಮಾಡಿದ ಬ ಮಾಡದ ಅನ್ಕಣ್ಣ, ಅಷ್ಟಕ್ಕೆ ನೀವು ಬರೋಕಿಲ್ಲ ಅಂತ ಗೊತ್ತಾಯ್ತಲ್ಲ. ನನ್ನ ಗಣ್ಣೆ ಬಂದ್ಮೇಲೆ ಬರ್ದೋದ್ಮೇಲೆ ಅವನೇ ತಿಂದೋದ್ಮೇಲೆ ಇನ್ಯಾಕೆ ಮಾಡಬೇಕು ಅಂದ್ಬಿಟ್ಟು ಮಾಡ್ನಿಲ್ಲ ಕಣ್ರಿ. ಸುಮ್ಮನೆ ಯಾಕೆ ಮಾಡಬೇಕು ಅಂದ್ಬಿಟ್ಟು ಹಂಗೆ ಮಾಡ್ನಿಲ್ಲ.
ಓ ಹೇಳೀಗ ಏನು ಅಂತ, ಏನೋ ಮಸ್ಕ ಹೊಡಿಯಕ್ಕೆ ಮಾಡಿದೀಯೇ, ನಂಗೇನು ಗೊತ್ತಾಕಿಲ್ವಾ? ಏನೋ ಬೇಕೇನೋ ಅದಕ್ಕೆ ಭಾಳ ಮಸ್ಕ ಹೊಡಿತಿದ್ಯೇ.
ಸರಿ ಬಿಡಿ ನೀವೇ ಹಂಗಾರೆ ಏನಂಗಾರೆ ನಾನು ಇನ್ನು ಯಾವ್ದಕ್ಕೂ ಫೋನೇ ಮಾಡೋಕ್ಕಿಲ್ವಾ? ನೀವು ಚೆನ್ನಾಗಿದ್ದು ಮಾಡ್ತೀರಿ ಹಂಗಾರೆ, ನನಗೇನು ಏನು ಇಷ್ಟನೇ ಇಲ್ಲ ಹಂಗಾರೆ ಅಲ್ವಾ? ನಿಮ್ಮ ಕಡ್ರೆ ನನಗೇನು ಇಷ್ಟನೇ ಇಲ್ಲ.
ಈಗ ನನಗೆ ಬೇಕಾದಷ್ಟು ಕೆಲಸವೇ. ಈಗ ಏನೀಗ ಏನೂ ಇಲ್ವಾ ಈಗ ನನ್ನ ಫೋನ?
ರೀ ಹಂಗಲ್ಲ, ಏನೂ ಇಲ್ಲ ಅಂತಲ್ಲ. ಈಗ ಏನು ಗೊತ್ತಾ, ಇದು ಒಂದು ಐದು ಸಾವಿರ ರೂಪಾಯಿ ದುಡ್ಡು ಬೇಕಾಗಿತ್ತು ಕಣ್ರಿ ಅರ್ಜೆಂಟು. ಹ್ಞೂ ಅದಕ್ಕೆ ಹಂಗೆ ಫೋನ್ ಮಾಡಿದೆ
ಐದು ಸಾವಿರ ಏನು ತಲೆ ಕೆಟ್ಟೋಗಿದೆ ನಿನಗೆ? ಯಾಕೆ ಐದು ಸಾವಿರ ಯಾಕೆ ಹೇಳು?
ರೀ. ಅದು ಹಂಗಲ್ಲ ಕಣ್ರಿ, ಮತ್ತು ಅದು ಯಾವ್ದಕ್ಕೂ ಬೇಕಾಗಿತ್ತು. ಇವರು ಆಯ್ತಲ್ಲ, ಇದು ಕಮ್ಲಂಟಿ ಕಮ್ಲಂಟಿ ಅದು ಸಂಘ ಐತಂತೆ, ಸಂಘಕ್ಕೆ ಕಾಸು ಕಟ್ಟಬೇಕು, ಕೊಡು ಐದು ಸಾವಿರ ರೂಪಾಯಿ ಅಂತದೆ. ಪಾಪ ಯಾವಾಗಲೂ ಕೇಳ್ದವ್ರು ಕೇಳ್ತದಲ್ಲ ಅಂದ್ಬಿಟ್ಟು.
ಸಂಬ್ಳಕ್ನ ಸರಿ ಕಳಿಸು ಹಂಗೆ ತಾವು.
ರೀ ಮತ್ತೆ ನಮ್ಮ ಗೋವಿಂದನ ಏನಂತ ಕೇಳೋದು, ಪಾಪ ಬೇಜಾರು ಮಾಡ್ಕೊಬಿಟ್ಟದು. ನೀನೇ ಇಸ್ಕೊಡವ, ನಿನ್ನ ಕೈಲಿ ಕೊಡ್ತೀನಿ ಅನ್ನೋದೇ ಕಣ್ರಿ.
ಸರಿ ಆಯಿತು, ಮತ್ತೆ ಇನ್ಯಾರು ನನಗೆ ಈಗ ಬರೋಕ್ಕಾಗಿಲ್ಲ.
ಬಿಮಲ ಬಿಮಲ ಅವನೇ ಕಳ್ಸನ
ಹಾಂ ಕಳಿಸು. ಏನು ಬಂದು ನಾಳೆ ಎಕ್ಸಾಮ್ ಬರೋದಂತ?
ರೀ, ಹೊಸ ಜನ ಬರ್ದಿಲ್ವಂತೆ ಕಣ್ರಿ. ಅವ್ರ ಕಾಲೇಜಲ್ಲಿ ಆಲಯ ತೀರ್ಮಾನ ತಗೊಂಡಿದಾರಂತೆ, ಇವನೇ ಎಷ್ಟು ನಂಬರ್ ತೆಗೆದು ಅಂದ್ಬಿಟ್ಟು ಹಂಗೆ ಅಂದ್ಕೊಂಡು ಹಂಗೆ ಅಂತವನೇ, ನಾನೇ ಕರಮ ಜಾಸ್ತಿ ನಂಬರ್ ತೆಗ್ದು ತೆಗೆಯೋದು ಅಂತ. ಸದ್ಯಕ್ಕೆ ನಾವು ಹೆಂಗೋ ಪಾಸಾರು ಸಾಕು ಅಂತಿದ್ವಲ್ಲ, ಈಗ ಒಳ್ಳೆ ಸ್ಕೋರ್ ತಗೊಂಡೆ ಪಾಸ್ ಆಯ್ತಾನೆ ಕಣ್ರಿ.
ಸರಿ ಸರಿ ಆಯಿತು ಬಿಡು, ಒಳ್ಳೆ ಕೆಲಸ. ಹಂಗೆ ಓದಬೇಕು ಅಂತಾನೆ ನಾವೇ ಹೇಳೋದು. ಸರಿ ಹಾಗಾದ್ರೆ ಸುಮಾರು ಬರ್ದಿದ್ದಾನತ.
ಸುಮಾರಾಗಿ ಏನು ಚೆನ್ನಾಗೇ ಬರ್ದವನೇ. ಎಷ್ಟು ನಂಬರ್ ಅಂದ್ರೆ ಅಲ್ಲೇ ಗೊತ್ತಾಗಕ್ಕಿಲ್ವಾ, ತಿರ್ಗ ಸುಮಾರಾಗಿ ಅಂತೀರಲ್ಲ, ಇನ್ನೇನು ಸುಮಾರಾಗಿ ಬೇರೆ ಅದ್ರಲ್ಲಿ ಬೇರೆಯಾ.
ಸರಿ ಬಿಡೆ ಆಯಿತು, ಕಳಿಸು ಬಿಮಲ, ಕೊಟ್ಟು ಕಳಿಸ್ತೀನಿ ಕಳಿಸು.
ಅಯ್ಯೋ ನಿಜವಾಗ್ಲೂ ಭಾಳ ಖುಷಿ ಆಯ್ತು ಕಣ್ರಿ. ಎಲ್ರೂ ಏನೋ ಆಡ್ಕೊಳ್ಳೋರು, ಏನು ನಿನ್ನ ಮಗ ಓದಕ್ಕಿಲ್ಲ ಓದಕ್ಕಿಲ್ಲ ಅಂತ. ಈಗ ನೋಡಿ ನಿಜಕ್ಕೂ ನಮ್ಮನೆ ಜನಗಳೇ ನನ್ನ ಮಗನ ಓದ್ತೀಯ ನಂಬ್ತಿದ್ರಲ್ಲ, ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣ್ರಿ.
ಅಯ್ಯೋ ತಾಯಿ, ಮೊದಲು ರಿಸಲ್ಟ್ ಬರಲಿ. ರಿಸಲ್ಟ್ ಬರೋಕ್ಕಿಂತ ಮುಂಚೆಗೆ ಎಲ್ಲನೂ ಹೇಳ್ಬೇಡ ನೀನೇ. ರಿಸಲ್ಟ್ ಬರಲಿ ಬಿಡು, ಗೊತ್ತಾಯ್ತದೆ ಯಾವ ಮಟ್ಟ ಬರ್ದಿದ್ದಾನೋ ಮಟ್ಟಿದಾನೋ ಅನ್ನೋದು. ರಿಸಲ್ಟ್ ಬರೋಕ್ಕಿಂತ ಮುಂಚೆಗೆ ಹೇಳ್ತಿದ್ದೀರಲ್ಲ ನೀನೇ, ನೋಡೋದ ಬಿಡು ರಿಸಲ್ಟ್ ಬರಲಿ. ರಿಸಲ್ಟ್ ಬಂದ್ಮೇಲೆ ತಾನೇ ಮಾತುಕತೆ. ಈಗಲೇ ಹೇಳೋದು ಏನಾಗ್ತದದು ನೋಡೋಕೈತೆ ಬಿಡು, ರಿಸಲ್ಟ್ ಏನು ಬಂದದು ಅಂದ್ಬಿಟ್ಟು ನೋಡ್ಕೊಂಡು ಅದೇನು ತೀರ್ಮಾನ ಮಾಡೋಕೈತೆ, ಯಾವ ಮುಂದಕ್ಕೆ ಏನು ಓದಿಸ್ಬೇಕು ಏನು ಅಂತ ಅಂತ.
ಸರಿ, ರಿಸಲ್ಟ್ ಬರಕಟ್ಟು ಒಟ್ಟಿಗೆ ಯಾರಿಗೂ ಹೇಳಕ್ ಹೋಗ್ಬೇಡ. ಇವ್ನು ನನ್ನ ಮಗನ ನಂಬಂಗಿಲ್ಲ. ಇವನ್ನ ಎಕ್ಸಾಮ್ಗೆ ಹೋಗಿ ಆಯ್ತಾನೋ ಹೋಗ್ದಾನೆ ಬಂದಿದ್ದಾನೋ ಈಚೆಲಿ ನಿಂತ್ಕೊಂಡು ನೋಡ್ಕೊಂಡು ಅದನ್ನೂ ಹೇಳಕ್ಕಾಗಿಲ್ಲ.
ಸರಿ, ನೀವು ಸರಿ ಬಿಡಿ, ಹೊಟ್ಟೆಲ್ ಹುಟ್ಟು ಮಗನೇ ನಂಬಕ್ಕಿಲ್ವಲ್ಲ ನೀವು. ಆ, ಸರಿ, ನೀವು ಒಳ್ಳೆ ಚೆನ್ನಾಗಿ ಇದು ಮಾಡ್ತೀರಿ ಬಿಡಿ. ಹೊಟ್ಟೆಲ್ ಹುಟ್ಟು ಮಗನೇ ನಂಬಕ್ಕಿಲ್ಲ ಅಂದ್ರೆ ನೀವು ಇನ್ಯಾರು ನಂಬಿರಿ ನೀವು? ಆ, ಸರಿ.
ಸರಿ ಆಯ್ತು, ಈಗ ಬಾಯ್ ಮುಚ್ಚು ಈಗ. ಸುಮ್ಮನೆ ತಲೆ ಬಿಡ, ಕಳಿಸ್ಲೆ ಈಗ. ಬಿಮಲ್ಲು ಕಬ್ಲಕ್ಕನೋ ಯಾರನ್ನಾರು ಕಳಿಸು, ಕೊಡ್ತೀನಿ. ಇಸ್ಕೊಟ್ಬಿಡ್ಬೇಕು. ಯಾವ ಕೊಟ್ಟಾರಂತೆ?
ಆ, ಈಗ ಇಸ್ಕೊಡ್ತೀನಿ ನಾನು. ಆ, ಇನ್ನೊಂದು ಪಾಪ ಎಮರ್ಜೆನ್ಸಿ ಮಾಡಬೇಡ್ದು ಅಲ್ವಾ? ಆ, ಇಲ್ಲಿ ಎಮರ್ಜೆನ್ಸಿ ಮಾಡೋದು ಬೇಡ, ಆ, ನೋಡದ. ಹಾಂ.
ಸರಿ, ಕೊಟ್ಟ ಕೊಡ್ಲಿ ಬಿಡತ್ತಿಗೆ. ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಕೊಂಡು ಇಸ್ಕೊಡಿವಂತೆ. ಅದನ್ನು ವ್ಯಾಪಾರ ದುಡ್ಡು ಕರಕ, ಇದು ವ್ಯಾಪಾರ ದುಡ್ಡು ಸಾಮಾನು ತರಕ್ಕೆ ಅಂತ ಮಡಿಕೊಂಡಿದ್ದ ದುಡ್ಡು ಕೊಟ್ಬಿಡಿ. ಯಾವ್ದಾರ ಅದೇ ಬಿಟ್ಟು ಹೇಳ್ಬಿಟ್ಟು ಕೊಡು, ಆಯ್ತಾ?
ಹ್ಞೂ ಸರಿ ರೀ, ಆಯಿತು. ಹ್ಞೂ, ಹೇಳ್ತೀನಿ ಬಿಡಿ, ವ್ಯಾಪಾರ ದುಡ್ಡು ಇದು ಅಂತ ಹೇಳ್ತೀನಿ. ಹ್ಞೂ, ಸರಿ ಬಿಡಿ.
ಸರಿ ಸರಿ ಆಯಿತು, ಕಳಿಸು.
ಓಲ ಕೊಡ್ತದೆ.
ಅಮ್ಮ, ಹೆಂಗೋ ಒಪ್ಪಿಸ್ಬಿಟ್ಟಲ್ಲಮ್ಮ. ಅಮ್ಮ, ಆಮೇಲೆ ಕಂಬ್ಲಂಟಿ ಏನಾರು ಕೇಳಿಬಿಟ್ರೆ ಆಮೇಲೆ ಏನು ಮಾಡಿಯೇ?
ಅಯ್ಯೋ, ನಿಮ್ಮ ಅಪ್ಪ ಕೇಳಕ್ಕೆ ಹೋಯ್ತಿತ್ತ. ನಾನು ಏನು ಈಗ ಅವ ಆಂಟಿ ಬೇಜಾರು ಮಾಡ್ಕೊತದೆ, ಕೇಳ್ಬಿಡಿ ಅಂದ್ಬಿಟ್ಟು ಹೇಳ್ತೀನಿ ಬಿಡು. ಮನೆ ಬರ್ತದಲ್ಲ ಆಗ ನಾನು ಇಸ್ಕೊಟ್ಟನ್ ಬಿಡಿ ಅಂತೀನಿ. ಹಂಗೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ತಳ್ಳದ್ರಾಯ್ತು, ಆಮೇಲೆ ನೋಡ್ಕೊಂಡ್ರಾಯ್ತು ಮುಂದಕ್ಕೆ. ಈಗ ತಲೆಗೆಡ್ಸ್ಕೊಂಡು ಬರ. ಈಗ ನಿಂಗೆ ಈಗ ಅರ್ಜೆಂಟಾಗಿ ಪಾರ್ಟಿ ಗಿಟ್ಟಿಗೆ ದುಡ್ಡು ನಿಮ್ಮ ಅಪ್ಪ ಕೊಟ್ಬಿಟ್ಟದ, ನೀನು ಬೇರೆ ಮಕ್ಕ ಮಾಡ್ಕೊಂಡು ನಿಂತಿದೀಯೇ. ಇನ್ನೇನು ಮಾಡೋದು? ಅದಕ್ಕೆ ತಗೆ ನಾನು ಇದು ಮಾಡಿದ್ದು.
ಸರಿ ಆಯಿತು ಬಿಡು ಮತ್ತೆ. ಆ, ಇನ್ನೇನು?
ಹೋಗಿಸ್ಕೊ, ಇಸ್ಕೊಂಡು ಅಡ್ಡದಿಡ್ಡಿ ಖರ್ಚು ಮಾಡಬೇಡ, ಮಿಕ್ಕಿ ತಕಬಲ.
ಆ, ಅದೇ ಸಾಲ ಕಿಲಕ ಕೊಡಿ. ಒಂದು ಎರಡು ಸ್ವಲ್ಪ ಇದ್ರೆ ಯಾವ್ದಾರು ಮಡಿಕೊಂಡ್ರೆ ನೀನು ಡಬ್ಬ ಗಿಬ್ಬ ಕಾಪುಟ್ಟು ಮಡಿಕೊಂಡಿದ್ರೆ ಕೊಡಮ್ಮ.
ಊರಾಣೆಗೂ ಇಲ್ಲ ಇದ್ರ ಕೊಡ್ತೈತಿಲ್ವಾ? ನಿಜವಾಗ್ಲೂ ಇಲ್ಲ.
ಅಯ್ಯೋ ಬಿಡು, ನಮಗಂತೂ ಸ್ವತಂತ್ರ ಅನ್ನೋದೇ ಇಲ್ಲ ಕತೆ. ಎಷ್ಟು ದುಡ್ಡಿದ್ರು ತಾನೇ ಏನಂತೆ. ಆ, ಅಪ್ಪ ಬೀರಲೆಲ್ಲ ಮಡಗದೆ. ಒಂದು ದಿವಸ ಬೀರಲ್ಗೆ ಎಷ್ಟು ಮಡಗಿದದು ಅಂತ ನೋಡೋ ಅದೃಷ್ಟ ಇಲ್ಲ ನಮಗೆ.
ಅಯ್ಯೋ ಸುಮ್ಮನಿರ್ಲ, ಅದಕ್ಕೊಂದು ಕಾಲ ಬರ್ತದೆ, ನೋಡಕ್ಕಾಯ್ತದೆ, ತಲೆ ಕೆಡ್ಸ್ಕೋಬೇಕು.
ಏನು ಕಾಲ ಬಂದದೋ ಏನೋ. ಸರಿ ಆಯ್ತು, ಇಸ್ಕೊಬತ್ತೀನಿ ಬಿಡು.
ಸರಿ ಸರಿ ಆಯಿತು. ಮಗ ಗ್ಯಾರಂಟಿ ತಾನೇ ನಂಬರ್ ಜಾಸ್ತಿ ಬರೋದು?
ಅಮ್ಮ, ಒಂದು ಪ್ರಶ್ನೆಗೂ ಬಿಟ್ಟಿಲ್ಲ ಕಣಮ್ಮ, ಎಲ್ಲಕ್ಕೂ ಕೆತ್ತು ಬಿಟ್ಟಿವ್ನಿ.
ಹ್ಮ್, ಸಂತೋಷ ಆಯ್ತು ಕಲ ನನಗಂತೂ. ನನ್ನ ಜೀವ ಸಾರ್ಥಕತೆ ಆಯಿತು, ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ.
ಸರಿ ಸರಿ ಆಯ್ತು ಬಿಡು, ಟೈಮ್ ಆಯ್ತದೆ, ಬರ್ತೀನಿ ಆಮೇಲೆ ಮಾತಾಡಕ್ಕಾಯ್ತದೆ.
ಹ್ಞೂ, ಹೋಗ್ಬಿಟ್ಟು ಪಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.